ಎಲ್ಲರೂ ನಮಸ್ತೆ. ಪುತ್ತೂರು MLA ಆಗಿರುವಂತ ಅಶೋಕ್ ರೈ ಅವರ ಮುಖಾಂತರವಾಗಿ ಪುತ್ತೂರು AC ಕಚೇರಿ ಮುಂಭಾಗದಲ್ಲಿ ರಾಧಮ್ಮ ಮುತ್ತುಸ್ವಾಮಿಯವರು, ಸುಳ್ಯ ವಿಧಾನಸಭಾ ಕ್ಷೇತ್ರದ ರಾಧಮ್ಮ ಮುತ್ತುಸ್ವಾಮಿಯವರು ನಡೆಸ್ತಾ ಇದ್ದ ಧರಣಿ ಸತ್ಯಾಗ್ರಹವನ್ನು ನಿಲ್ಲಿಸಿರುವ ವಿಷಯ ಎಲ್ಲರಿಗೂ ಗೊತ್ತಿದೆ. ಅವರ ಮುಖಾಂತರವಾಗಿ ಅವರಿಗೆ 94C ಅಡಿಯಲ್ಲಿ ಹಕ್ಕುಪತ್ರ ನೀಡುವುದು ಹಾಗೂ ಸರ್ಕಾರದ ಅನುದಾನ ಅಡಿಯಲ್ಲಿ ಮನೆಯನ್ನು ನಿರ್ಮಾಣ ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ. ಅದರ ಪತ್ರವ್ಯವಹಾರ ಎಲ್ಲ ಈಗಾಗಲೇ ನಡೀತಾ ಇದೆ. ಇದರ ಮಧ್ಯದಲ್ಲಿ ಇವಾಗ ನಾಡಿನಾದ್ಯಂತ ಜನ ಓಕೆ ಅಶೋಕ್ ರೈಯವರಿಗೆ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದಾರೆ, ಅವರ ಜನಪರ ಬಡವರ ಪರ ಕಾಳಜಿಗೋಸ್ಕರ. ಅದೇ ರೀತಿಯಲ್ಲಿ ಇವತ್ತು ತನಕ, ನಿನ್ನೆ ಸಾಯಂಕಾಲ ತನಕ ಅವರಲ್ಲಿ ಧರಣಿ ಸತ್ಯಾಗ್ರಹದಲ್ಲಿ ಮುಂದುವರಿದರೆ ಪುತ್ತೂರು AC, ಕಡಬ ತಹಸೀಲ್ದಾರರು ಹಾಗೂ RI, ಅದೇ ರೀತಿಯಲ್ಲಿ ಅಲ್ಲಿ ಪಂಚಾಯತ್ ಅಲ್ಲಿ ಒಂದು ನವೀನ್ ಭಂಡಾರಿ ಅಂತ ಇದ್ದಾರೆ, ಹಾಗೂ ಮೆಸ್ಕಾಂ ಅಧಿಕಾರಿಗಳು ಹಾಗೂ ಅಲ್ಲಿ ಬಂದಿರುವ ಎಲ್ಲ ಅಧಿಕಾರಿಯವರದ ಹೈಕೋರ್ಟ್ಗೆ ನಾವು ಪ್ರಕರಣ ದಾಖಲು ಮಾಡುವ ಎಲ್ಲಾ ಕೆಲಸ ರೆಡಿಯಾಗಿತ್ತು. ಅದಕ್ಕೋಸ್ಕರ ನಿನ್ನೆ ತನಕ ವೇಟ್ ಮಾಡಿರೋದು. ಏನ ನಿಮ್ಮ ಎಲ್ಲ ಕೆಲಸವನ್ನು ನೀವಾಗಿಯೇ MLA ಮುಖಾಂತರವಾಗಿ ಅವರ ಒಂದು ಜನಸೇವೆಯಿಂದಾಗಿ ನಿಮ್ಮ ಕೆಲಸ ನೀವು ಉಳಿಸಿಕೊಂಡಿದ್ದೀರ ಅಂತ ಹೇಳ್ಬೋದು. ಇಲ್ಲ ಬರ್ಬೇಕಾಗಿತ್ತು ನೀವು ಹೈಕೋರ್ಟಿಗೆ ಏನಾಗಿದೆ ಅಂತ, ಏನ್ ಮಾಡ್ತಾ ಇದ್ದಾರೆ ಅಂತ ತಿಳಿಸ್ಬೇಕಿತ್ತು. ಅದಕ್ಕೋಸ್ಕರ ನಿಮ್ಗೆ ಕೇಳ್ತಾ ಇರೋದು, ಅಧಿಕಾರಿಯವರೇ, ಇವ ನಿಮ್ಮ ಕೆಲಸವನ್ನು ಉಳಿಸಿದ್ದಾರೆ, ನಿಮ್ಮ ಅನ್ನಕ್ಕೆ ಕಲ್ಲಾಕೋ ಕೆಲಸವನ್ನು ಬದಿಗೊಟ್ಟಿದ್ದಾರೆ. ಆದಷ್ಟು ನಾವು ಇದು ಈಗ ಯಾರಿಗೂ ಅನ್ನಕ್ಕೆ ಕಲ್ಲಾಕೋ ಕೆಲಸಕ್ಕೆ ಹೋಗಲ್ಲ ನಾವು. ನೀವೆಷ್ಟೇ ಕ್ರೂರಿ ಆಗಿರ್ಲಿ, ನೀವು ಯಾರೋ ಪರವಾಗಿ ಕೆಲಸ ಮಾಡಿ ಪರವಾಗಿಲ್ಲ, ಬಡವರ ಬೀದಿ ತರಲಿ, ಆದ್ರೂ ನಾವಂತ ಕೆಲಸ ಮಾಡಲ್ಲ. ನ್ಯಾಯಯುತವಾಗಿ ನಮ್ಮ ನ್ಯಾಯವನ್ನು ಕೇಳೋ ಕೆಲಸ ಮಾಡ್ತಾ ಇದ್ದೆ. ಆದರೆ ಅಶೋಕ್ ರೈ ಅವರು ನಿಮ್ಮ ಕೆಲಸಕ್ಕೆ ನಿಮ್ಮ ಕೆಲಸವನ್ನು ಗಟ್ಟಿ ಮಾಡಿಸಿಕೊಂಡಿದ್ದಾರೆ. ಇನ್ನಾದರೂ ನೀವು ನಿಷ್ಠೆಯಿಂದ ಕೆಲಸ ಮಾಡುವ ಕೆಲಸವನ್ನು ಮಾಡಿ. ಅದೇ ರೀತಿಯಲ್ಲಿ ತಾವೆಲ್ಲರೂ ಸೇರಿ ಅಶೋಕ್ ರೈ MLA ಅವರಿಗೆ ಒಂದು ಧನ್ಯವಾದವನ್ನು ತಿಳಿಸಿ. ನೀವು ಎನಿಸ್ಬೋದು, ಏ ನೀವೇನೋ ಒಳ್ಳೆ ಕೆಲಸ ಮಾಡಿದ್ರ ಅಂತ. ನೀವು ಪೇಪರ್ ವರ್ಕ್ ಸರಿಯಾಗಿ ನೋಡಿದರೆ ನೀವೆಲ್ಲ ಮನೆಗೆ ಹೋಗ್ತಾರೆ. ನೀವು ಅಲ್ಲಿ ಅಶೋಕ್ ರೈ ಅವರಿಗೆ ಏನೇನೋ ಹೇಳ್ಕೊಟ್ಟಿದ್ದೀರಾ, ಒಳ್ಳೆ ವಿಷಯ ಹೇಳಿ, ಆದ್ರೆ ದಾಖಲೆ ಇದೆಯಲ್ಲ, ದಾಖಲೆ ಮುಖಾಂತರವಾಗಿ ಕೆಲಸ ಮಾಡಿದ್ರೆ ನೀವೆಲ್ಲರೂ ಮನೆಗೆ ಹೋಗ್ಬೇಕಾಯ್ತು. ಆದ್ರೂ ನಾವು ನಮ್ಮ ತಾಳ್ಮೆಯನ್ನು ತಾಳ್ಮೆಯಿಂದ ಇದ್ದು ನಿಮಗೆ ನಿಮ್ಮ ಕೆಲಸದಲ್ಲಿ ಪೂರ್ಣಕ್ಕೆ ಬಿಟ್ಟು ಬಿಟ್ಟಿದ್ದೀವಿ. ಅದು MLA ಅವರ ಮಾತಿಗೆ ಗೌರವ ಕೊಟ್ಟು, ಅದಕ್ಕೋಸ್ಕರ ಅವರಿಗೆ ಹೋಗಿ ನೀವು ಮೊದಲನೇದಾಗಿ ಅವರಿಗೆ ಧನ್ಯವಾದ ಹೇಳಲೇಬೇಕಂತ ಈ ಮೂಲಕ ನಿಮ್ಮ ಹತ್ರ ಕೇಳ್ಕೊಳ್ತಾ ಇದ್ದೀನಿ.